ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಗೆ ಪುಣಜನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ಗೀತಾ ಸಿದ್ದರಾಜುರವರನ್ನ ಆಹ್ವಾನ ಮಾಡದೆ ಹಕ್ಕುಚ್ಯುತಿ ಮಾಡಿರುವ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಸದಸ್ಯೆಯಿಂದ ದೂರು. ಚಾಮರಾಜನಗರ ತಾಲೂಕಿನ ಪುಣಜನೂರು ಗ್ರಾಮ ಪಂಚಾಯಿತಿಯಲ್ಲಿ ಇದೇ ತಿಂಗಳು ಏಳನೇ ತಾರೀಕಿನಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಗೆ ಪಂಚಾಯಿತಿಯಲ್ಲಿರುವ ಹತ್ತೊಂಬತ್ತು ಸದಸ್ಯರಲ್ಲಿ ನಾಯಕ ಸಮುದಾಯದ ಗೀತಾ ಸಿದ್ದರಾಜುರವರನ್ನ ಹೊರತುಪಡಿಸಿ ಉಳಿದ ಹದಿನೆಂಟು ಸದಸ್ಯರಿಗೆ ಆಹ್ವಾನ ನೀಡಿ ಪಂಚಾಯಿತಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡಿರುತ್ತಾರೆ. ಸಮುದಾಯದ ಸದಸ್ಯರಾದ ಗೀತಾರವರಿಗೆ ತುಂಬಾ ನೋವು ಉಂಟಾಗಿದ್ದು, ಗೀತಾರವರನ್ನು ಸಮುದಾಯದ ಹೆಸರಿನಲ್ಲಿ ಗೆದ್ದು ಸಮುದಾಯದ ಕಾರ್ಯಕ್ರಮಕ್ಕೆ ಭಾಗವಹಿಸಿಲ್ಲ ಎಂದು ಸಾರ್ವಜನಿಕರು ಬಾಯಿಗೆ ಬಂದಂತೆ ಮಾತನಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಮನನೊಂದ ಸದಸ್ಯೆ ಗೀತಾ ಸಿದ್ದರಾಜುರವರು ಹಕ್ಕುಚ್ಯುತಿ ಮಾಡಿರುವ ಪಂಚಾಯಿತಿ ಪಿಡಿಒ ಶಿವಪ್ಪ ಹಾಗೂ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್ ರವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರು ನೀಡಿದ್ದಾರೆ. ನಂತರ ನಗರದಲ್ಲಿ ಸುದ್ದಿಗೋಷ್ಠಿ ಮಾಡಿ ನನ್ನನ್ನು ಉದ್ದೇಶಪೂರ್ವಕವಾಗಿ ಕಡೆಗಣಿಸಲಾಗಿದೆ, ನನಗೆ ನ್ಯಾಯ ಸಿಗದೆ ಹೋದರೆ ಸಮುದಾಯದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡಲಾಗುವುದೆಂದು ಸದಸ್ಯೆ ಗೀತಾ ತಿಳಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಾತಾಡಿ.
ಪುಣಜೂರು ಪುಣಜೂರು ಗ್ರಾಮ ಪಂಚಾಯತಿ ಸದಸ್ಯ ಗೀತಾ. ವಾಲ್ಮೀಕಿ ಜಯಂತಿ ಏಳನೇ ಏಳನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರುತ್ತದೆ. ಕಾರ್ಯದರ್ಶಿ ಮತ್ತು ಪಿ ಡಿ ಒ ಹತ್ತೊಂಬತ್ತು ಸದಸ್ಯರಲ್ಲಿ ಹದಿನೆಂಟು ಸದಸ್ಯರಿಗೂ ಕೊಟ್ಟಿದ್ದು, ನನಗೆ ಆಹ್ವಾನ ಪತ್ರಿಕೆ ಕೊಟ್ಟಿಲ್ಲ. ಕಾರ್ಯದರ್ಶಿನ ಕೇಳಿದ್ದಕ್ಕೆ ಉದಾಸೀನವಾಗಿ ಉತ್ತರ ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ನನಗೆ ಡ್ಯೂಟಿಗೆ ಹಾಕಿದ್ರು, ನನಗೆ ಗೊತ್ತಿಲ್ಲ ಅಂತ. ಪಿ ಡಿ ಒ ಕೂಡ ಇದ್ರ ಬಗ್ಗೆ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಇವರು ಇಲ್ಲಿ ಅವಮಾನ ಮಾಡಿದ್ರು, ಮತ್ತೆ ಪೇಪರ್ ಸ್ಟೇಟ್ಮೆಂಟ್ನು ಕೊಟ್ಟಿದ್ದಾರೆ. ಅವರು ಪೇಪರ್ಗೆ ಹಾಕ್ಸಿದ್ದಾರೆ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಿದ್ನು ಅಂತ. ಇದನ್ನ ನೋಡ್ಬಿಟ್ಟು ನಮ್ಮ ಜನಾಂಗದವರು ಕೂಡ ನೀನು ನಾಯಕ ಜನಾಂಗದವಳಾಗಿ ಯಾಕೆ ಹೋಗಿಲ್ಲ ಅಂತ ಈ ಕಡೆನೂ ಅವಮಾನ ಆಗಿದೆ ನನಗೆ. ಆ ಕಡೆನೂ ಅವಮಾನ ಆಗಿದೆ, ಈ ಕಡೆನೂ ಅವಮಾನ ಆಗಿದೆ. ಇದ್ರ ಬಗ್ಗೆ ಡಿ ಡಿ ಎಸ್ ಮೇಡಮ್ ಅವ್ರಿಗೆ ಇವಾಗ ದೂರು ಕೊಟ್ಬಿಟ್ಟು ಬಂದಿದ್ದೀನಿ. ಸಿ ಎಸ್ ಮತ್ತೆ ಇ ಒ ಸರ್ ಮೂರು ಜನಕ್ಕೂ ಕೊಡ್ತೀನಿ. ಏನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾಯಕ ಜನಾಂಗದಿಂದ ಜಿಲ್ಲಾ ಪಂಚಾಯತಿಲಿ ಧರಣಿ ಕೂರೋದಂತೂ ಖಂಡಿತ.
ಉದ್ದೇಶ ಏನು ಮೇಡಮ್?
ಉದ್ದೇಶ ನನ್ನನ್ನೇ ಉದ್ದೇಶಪೂರ್ವಕವಾಗಿಯೇ ಕೊಟ್ಟಿಲ್ಲ ಇವರು. ಯಾಕೆಂದ್ರೆ ಹದಿನೆಂಟು ಜನಕ್ಕೂ ಕೊಟ್ಟು ನಮಗ್ ಕೊಡ್ಲಿಲ್ಲ ಅಂದ್ರೆ, ಇವಾಗ ಕಾರ್ಯದರ್ಶಿ ಹೇಳಿದ್ರು ಡ್ಯೂಟಿಗೆ ಹಾಕಿದ್ದೀನಿ ಅಂತ. ಹದಿನೆಂಟು ಜನಕ್ಕೆ ಕೊಡುವಾಗ ಡ್ಯೂಟಿಗೆ ಹಾಕಿರ್ಲಿಲ್ವಾ?
ಇವರು ಪಿ ಡಿ ಒ ಹೇಳೋ ಉತ್ತರ ಹೊಸಬ್ರು ನಾವು ಅಂತಾರ. ನಾನೊಬ್ಬರಿಗೆ ಹೊಸಬ್ರಾಗಿದ್ರ ಹದಿನೆಂಟು ಜನಕ್ಕೆ ಕೊಟ್ರಲ್ಲ, ಅವಾಗ ಹೊಸಬ್ರಾಗಿರ್ಲಿಲ್ವಾ?
ಅಂದರೆ ನಿಮ್ಮ ಮಧ್ಯೆ ಏನಾದ್ರು ಅವ್ರ ಮಧ್ಯೆ ಏನಾದ್ರು ವೈಮನಸ್ಸು ಏನಾದ್ರು ಇದೆಯಾ ಏನಾದ್ರು ಯಾವ್ದಾದ್ರು ವಿಚಾರವಾಗಿ?
ಯಾವ ವಿಚಾರವಾಗಿ ವೈಮನಸ್ಸು ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು. ಯಾಕೆ ಅಂದ್ರೆ ಈ ನನ್ನ ಪ್ರಕಾರ ನನ್ನ ಕ್ಷೇತ್ರದಲ್ಲಿ ಇರೋ ಇಬ್ಬರಿಗೂ ಕೊಟ್ಟಿದ್ದಾರೆ, ಪುಣಜನೂರು ಗ್ರಾಮ ಪಂಚಾಯತಿಲಿ ಇರೋ ಅವ್ರಿಗೆ. ನನ್ನ ಕ್ಷೇತ್ರದಲ್ಲಿ ಇಬ್ಬರಿಗೆ ತಲುಪಿಸ್ಮೇಲೆ ನನಗೂ ತಲುಪಿಸ್ಬೇಕಲ್ವಾ ನೋಟಿಸು? ಅಂದ್ರೆ ಇವರು ಉದ್ದೇಶಪೂರ್ವಕವಾಗಿ ನನಗೆ ಕೊಟ್ಟಿಲ್ಲ.
ನಿಮ್ಮ ಪುಣಜೂರು ಗ್ರಾಮ ಪಂಚಾಯತಿಲಿ ಒಟ್ಟು ಎಷ್ಟು ಜನ ಸದಸ್ಯರಿದ್ದಾರೆ ಮೇಡಮ್?
ಹತ್ತೊಂಬತ್ತು
ನಿಮ್ಮ ಒಬ್ಬರು ಬಿಟ್ಟು ಹದಿನೆಂಟು ಸದಸ್ಯರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ವಿಡಿಯೋ ಇದೆ, ನಿನ್ನೆ ಹದಿನೆಂಟು ಸೀಟ್ಗೂ ಕೊಟ್ಟಿದ್ದಾರೆ, ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಗಂಟ ಅವ್ರ ಉತ್ತರ ನನ್ನನ್ನ ಡ್ಯೂಟಿಗೆ ಹಾಕಿದ್ರು ಅಂತಾನೆ ಹೇಳಿದ್ದು. ಮತ್ತೆ ಪಿ ಡಿ ಒ ಹೊಸಬ್ರು, ಹಾಗಾಗಿ ಎಲ್ಲೋ ತಪ್ಪಾಗಿರ್ಬೋದು.
ಹ್ಞೂ
ಒಟ್ಟಾರೆ ನಿಮ್ಮನ್ನ ವಾಲ್ಮೀಕಿ ಜಯಂತಿಲಿ ಕಡೆಗಣಿಸ್ಯಾರ.
ಕಡೆಗಣಿಸಿದ್ದಾರೆ. ಯಾಕೆ ನಾಯಕ್ ಜನಾಂಗದಲ್ಲಿ ನನ್ನೇ ಅವರು ದೂಷಿಸ್ಬೇಕು, ನಾಯಕರ ನಾಯಕ ಜನಾಂಗದವರೇ ದೂಷಿಸ್ಬೇಕು.
ಈಗ ಮುಂದಿನ ಕ್ರಮ ಏನಾಗಬೇಕು ಅಂತ?
ನಿಮ್ಮ
ಮುಂದಿನ ಕ್ರಮ ತಗೊಳ್ಳಿ ಸರ್, ಏನು ಇದೆ ಕಾನೂನು ಪ್ರಕಾರ ತಗೊಳ್ಳಿ ಅವ್ರಿಗೆ.
ಯಾರು ದೂರ್ದಿರಿ ನೀವು ಮತ್ತೆ?
ಸರ್ ಎಸ್ ಮೇಡಮ್ ಕೊಟ್ಟಿದ್ದೀನಿ, ಸಿ ಎಸ್ ಮೇಡಮ್ ಅವರಿಲ್ಲ ಕೊಡ್ತೀನಿ, ಸಿ ಎಸ್ ಮೇಡಮ್ ಅವರಿಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.